ಸಿಎಂ ಮತ್ತೆ DCM ನಾಯಕತ್ವದ ಪ್ರಶ್ನೆ ಇದೆ.
ಅಲ್ಲ ಸರ್, ಈಗ
ಹಳೆ ಮೈಸೂರು ಭಾಗದಲ್ಲಿ ಚಾಮರಾಜನಗರ ಬಿಟ್ಟರೆ ಎಲ್ಲೂ ಗೆಲ್ಲಕ್ಕಾಗಿಲ್ಲ. ಸಿಎಂ ತಮ್ಮ ತವ್ರ ಕ್ಷೇತ್ರನೂ ಗೆಲ್ಲಕ್ಕಾಗಿಲ್ಲ. DCM ಕೂಡ ಗ್ರಾಮಾಂತರದಲ್ಲಿ ಸೋಲಂಗಾಗಿದೆ.
ಅಲ್ಲ, ಎಲ್ರಿಗೂ ಹಾಗಾಗಿದೆ, ಬರೀ ಅವರಿಬ್ಬರಿಗೆ ಆಗಿಲ್ಲ, ನನಗೂ ಆಗಿದೆ, ರಾಜಣ್ಣನಿಗಾಗಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗಾಗಿದೆ. ಭಾಳ ಜನ ಸಚಿವರುಗಳಿಗೆ ನಾವು ಒಂದು ರೀತಿ ಸೆಟ್ ಬ್ಯಾಕ್ ಅಂತೂ ಖಂಡಿತವಾಗಿ ಆಗಿದೆ. ಅದನ್ನು ಯಾವ ರೀತಿ ಹೈಕಮಾಂಡ್ನವರು ನೋಡ್ತಾರೆ ಅದನ್ನು ಮುಂದಿನ ದಿನದಲ್ಲಿ ನೋಡೋಣ ಹೇಗಾಗುತ್ತೆ ಅಂತ.
ಸರ್, ಈಗ ಸರ್, ಸಾಕಷ್ಟು ಜನ ಆಕಾಂಕ್ಷಿಗಳು ತುಮಕೂರಲ್ಲಿದ್ದರು, ಅವ್ರೇನಾದ್ರು ಒಳ್ಳೆ ಇಟ್ಕೊಟ್ರಾ ಅಂತ?
ವಾಲ್ಮೀಕಿ ನಿಗಮ ಅಕ್ರಮ
ಇಲ್ಲ, ಆ ರೀತಿ ಯಾರು ಇಲ್ಲ, ಎಲ್ಲರೂ ಕೆಲಸ ಮಾಡಿದ್ದಾರೆ, ಎಲ್ಲರೂ ಕೂಡ ಕೆಲಸ ಮಾಡಿದರೆ ಅದಕ್ಕೆ ಬೇರೆ ಬೇರೆ ಕ್ಯಾಲ್ಕುಲೇಷನ್ಸ್ ಇದೆ. ಅದನ್ನು ನಾವು ಈಗಾಗಲೇ ಅದು ಆಗೋದಿಲ್ಲ ಅಂದ್ಕೊಂಡಿದ್ವು, ಅದು ಆಗ್ಬಿಟ್ಟಿದೆ ಅಷ್ಟೇ, ಬೇರೆ ಏನೂ ಇಲ್ಲ.
ಸರ್, ಈಗ ನಿಮ್ಮ ಅನುಭವದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಧಾನಿ ಅಭ್ಯರ್ಥಿಯನ್ನ ಏನಾದರೂ ಘೋಷಣೆ ಮಾಡಿದ್ರೆ, ಈಗ ಖರ್ಗೆ ಅವ್ರನ್ನ ಫಸ್ಟ್ ಪ್ರಧಾನಿ ಅಭ್ಯರ್ಥಿ ಅಂತಂದ್ರು, ಅದಾದ್ಮೇಲೆ ಸೈಲೆಂಟ್ ಆಗ್ಬಿಟ್ರು, ಅದೇನಾರು ವರ್ಕೌಟ್ ಆಗ್ತಿತ್ತಾ ಸರ್ ಹಂಗ್ ಮಾಡಿದ್ರೆ?
ಕಾಂಬಿನೇಷನ್ಸು ಇಲ್ಲ, ಅದೆಲ್ಲ ರಾಷ್ಟ್ರಮಟ್ಟದ ನಾಯಕರುಗಳು ಚಿಂತನೆ ಮಾಡ್ತಾರೆ, ನಾವು ಅದು ಅಲ್ಲಿವರೆಗೂ ಹೋಗೋದಿಲ್ಲ. ಆದರೂ ಕೂಡ ನಮಗೆ ಇವತ್ತಿಗೂ ಕೂಡ ಸರ್ಕಾರ ಮಾಡುವಂಥ ಅವಕಾಶಗಳಿದ್ದಾವೆ. ಒಂದು ವೇಳೆ ಚಂದ್ರಬಾಬು ನಾಯ್ಡು ಅವರು ಮತ್ತು ನಮ್ಮ ನಿತೀಶ್ ಕುಮಾರ್ ಅವರು ಅವರೇನಾದರೂ ಕೂಡ ಮನಸ್ಸು ಬದಲಾಯಿಸಿ ನಮ್ಮ ಪಕ್ಷಕ್ಕೆ, ನಮ್ಮ ಅಲಯನ್ಸಿಗೆ ಸಪೋರ್ಟ್ ಮಾಡಿದ್ದೇ ಆದರೆ ನಮ್ಮ ಅಲಯನ್ಸ್ನವರು ಸರ್ಕಾರ ಮಾಡೋದಕ್ಕೆ ಆಗ್ತದೆ. ಪ್ರಧಾನಮಂತ್ರಿ ಯಾರಾಗ್ತಾರೆ ಅಂತ ನಾವು ಹೇಳೋಕ್ಕೆ ಬರೋದಿಲ್ಲ, ಅದು ಅವರಿಗೆ ಬಿಟ್ಟಿರ್ತಕ್ಕಂಥದ್ದು. ಆದರೆ ಅವರು ಬೇರೆ ಬೇರೆ ಕಾರಣಗಳಿಂದ ಹಿಂದೆ ಎಲ್ಲ ಇದೆ ಕಾರಣಗಳು ಬೇಕಾದಷ್ಟಿದ್ದಾವೆ. ಚಂದ್ರಬಾಬು ನಾಯ್ಡು ಅವರಿಗೆ ಅವರು ಯಾವ ರೀತಿ ನಡೆಸ್ಕೊಂಡ್ರು, ನಿತೀಶ್ ಕುಮಾರ್ ಅವರಿಗೆ ಯಾವ ರೀತಿ ನಡೆಸ್ಕೊಂಡ್ರು BJPಯವರು, ಅದನ್ನೆಲ್ಲ ಒಂದು ವೇಳೆ ಆ ಏನಾದರೂ ಹಿಂದಿನ ವಿಷಯಗಳನ್ನು ಅವರು ಮನಸ್ಸಿಗೆ ತಗೊಳ್ಳೋದಾದರೆ, ಮನಸ್ಸನ್ನು ಬದಲಾಯಿಸೋದಾದರೆ ಖಂಡಿತವಾಗಿ ಇಂಡಿಯಾ ಅಲಯನ್ಸ್ ಸರ್ಕಾರ ಮಾಡುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.